Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ PC build ನಮ್ಮ ಮುಂದೆ ಇರುವಂಥದ್ದು. ಆ್ಯಕ್ಚುಲಿ ಮೈಸೂರು ಕಸ್ಟಮರ್ ಒಬ್ಬರು ಆರ್ಡರ್ ಮಾಡಿದ್ರು, ಅವ್ರಿಗೆ ಕಳಿಸ್ಕೊಡೋಕ್ಕೆ ಅಂತ ಈ PCನ ನಾವು ಬಿಲ್ಡ್ ಮಾಡಿದ್ದೀವಿ. ಸೊ ಹಾಗೆ ತುಂಬ ಜನರಿಗೆ ಅನುಕೂಲ ಆಗುತ್ತೆ ಅಂತ ನಾನು ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಸೊ ಏನೆಲ್ಲ ಒಂದು ಕಾನ್ಫಿಗರೇಷನ್ ಇದೆ, ಏನೆಲ್ಲ ವರ್ಕ್ ಮಾಡ್ಬೋದು, ಆಮೇಲೆ ಯಾವ ರೀತಿಯಿಂದ ಪರ್ಚೇಸ್ ಮಾಡ್ಬೋದು ಅಂತ ಈ ಒಂದು ಎಪಿಸೋಡ್ನಲ್ಲಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಒಂದು ಬಿಲ್ಡ್ನ ಕಾನ್ಫಿಗರೇಷನ್ ಬಗ್ಗೆ ನಿಮ್ಗೆ ತಿಳಿಸ್ತೀನಿ. ಸೊ i7 6th ಜನ್ರೇಷನಲ್ಲಿ ಈ ಒಂದು ಬಿಲ್ಡ್ನ ನಾವು ರೆಡಿ ಮಾಡಿದ್ದೀವಿ. ಸೊ ಕಸ್ಟಮರು 45,000 ರೂಪಾಯಿದಲ್ಲಿ ಇನ್ಕ್ಲೂಡಿಂಗ್ ಒಂದು ಬೆಸ್ಟ್ ಮಾನಿಟರ್ದೊಂದಿಗೆ ನಮಗೆ ಬಿಲ್ಡ್ ಕೊಡಿ ಅಂತ ಕೇಳ್ತಾ ಇದ್ರು. ಸೊ ಅಫಿಷಿಯಲ್ ವರ್ಕಿಗೆ ಆಯಿತಾ, ಅದಕ್ಕೋಸ್ಕರ ನಾವು i7 6th generation ಪ್ರೊಸೆಸರ್ನಲ್ಲಿ use ಮಾಡಿದ್ದೀವಿ. i7 6th generation ಏನಕ್ಕೆ ಅಂತಂದರೆ ಬಜೆಟ್ನ ಮ್ಯಾಚ್ ಮಾಡಬೇಕಾಗಿತ್ತು, ಆಮೇಲೆ ಬೆಸ್ಟ್ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಪ್ರೊಸೆಸರ್ ನಮ್ಗೆ ಬೇಕಾಗಿತ್ತು. ಇಲ್ಲಿ ನಮಗೆ 2.8 to 3.6 gigahertz clock ಸ್ಪೀಡ್ನಲ್ಲಿ ನಮಗೆ ಪ್ರೊಸೆಸರ್ ಸಿಗ್ತಾ ಇದೆ. ಜೊತೆಗೆ ಕ್ವಾಡ್ ಕೋರ್ ಇರ್ತಕ್ಕಂಥ ಪ್ರೊಸೆಸರ್ ಇದೆ ಆಯಿತಾ. ಕ್ವಾಡ್ ಕೋರ್ ಮತ್ತು 8 ಥ್ರೆಡ್ಸ್ ಇರ್ತಕ್ಕಂಥ ಪ್ರೊಸೆಸರ್ ಇದು 14 nm ಟೆಕ್ನಾಲಜಿಯೊಂದಿಗೆ ವರ್ಕ್ ಆಗುತ್ತೆ. TDP ಬಂದ್ಬಿಟ್ಟು 35 ವ್ಯಾಟ್ನೊಂದಿಗೆ ಇದು ವರ್ಕ್ ಆಗುತ್ತೆ ಆಯಿತಾ. ಸೊ ಬೆಸ್ಟ್ ಪ್ರೊಸೆಸರ್ ಇದು. ಇನ್ ಕೇಸ್ ನೀವೇನಾದರೂ ಈ ಬಜೆಟ್ನಲ್ಲಿ ಒಂದು gaming PC ನೋಡ್ತಾ ಇದ್ದೀರಾ ಅಂತಂದರೆ ವಿಡಿಯೋ ಎಡಿಟಿಂಗಿಗೆ, ಫೋಟೋ ಎಡಿಟಿಂಗಿಗೆ, ಗ್ರಾಫಿಕ್ಸ್ ಡಿಸೈನಿಂಗಿಗೆ, ಆಮೇಲೆ ನೀವೇನಾದರೂ ಮಲ್ಟಿ ಟಾಸ್ಕಿಂಗ್ ಮಾಡ್ತೀರಾ ಅಂತಂದರೆ, ಆಮೇಲೆ ಈಗ ತುಂಬ ಜನ ಈಗ ನಾನು ಕೇಳ್ತಾ ಇರ್ತೀರ ಮೂರು ಮೂರು ಸ್ಕ್ರೀನ್ ಯೂಸ್ ಮಾಡ್ಕೋಬೇಕು ನಾವು, ಸ್ಟಾಕ್ ಮಾರ್ಕೆಟಿಂಗ್ ಟ್ರೇಡಿಂಗ್ ಮಾಡ್ತೀವಿ ಅಂತ. ಸೊ ಅಂಥವ್ರಿಗೆ ಸಹಿತ ಈ PC build ಸೂಪರಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದಕ್ಕೆ ನಾವು ಗಿಗಾಬೈಟ್ನವರ ಒಂದು ಮದರ್ ಬೋರ್ಡ್ನ ಯೂಸ್ ಮಾಡಿದ್ದೀವಿ. ಸೊ ಇದು ಸಹಿತ ನಿಮಗೆ 1 ಇಯರ್ ಕಂಪ್ಲೀಟ್ ಒಂದು ರಿಪ್ಲೇಸ್ಮೆಂಟ್ ವಾರಂಟಿ ಸಿಗುತ್ತೆ. ಇದಕ್ಕೆ ನಾವು 8 GB RX 580 ಅಂತ ಒಂದು ಗ್ರಾಫಿಕ್ಸ್ ಕಾರ್ಡ್ನ ಸಹಿತ ಯೂಸ್ ಮಾಡಿದ್ದೀವಿ. DDR5X graphics card ಇದು. ಸೊ ಇದರಲ್ಲಿ ನಿಮಗೆ ಒಂದು HDMI port ಬರುತ್ತೆ, ಎರಡು DP port ಬರುತ್ತೆ. ಹಾಗಾಗಿ ಎಟ್ ಎ ಟೈಮ್ ನೀವು 3 ಮಾನಿಟರ್ಸ್ನ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಆಮೇಲೆ ಇದರಲ್ಲಿ 256 GB SSD use ಮಾಡಿದ್ದೀವಿ, ಫಾಕ್ಸಿನ್ ಬ್ರ್ಯಾಂಡ್ದು. ಅದು ನಿಮಗೆ 5 ವರ್ಷ ಒಂದು ವಾರಂಟಿ ಸಹಿತ ಸಿಗ್ತಾ ಇರುವಂಥದ್ದು. 1 TB hard disk ಸಹಿತ ಇದ್ರಲ್ಲಿ ನಾವು ಯೂಸ್ ಮಾಡಿದ್ದೀವಿ. ಆಮೇಲೆ 16 GB ರ್ಯಾಮ್ನ ಯೂಸ್ ಮಾಡಿದ್ದೀವಿ, ಸ್ಯಾಮ್ಸಂಗ್ ರ್ಯಾಮ್ ಯೂಸ್ ಮಾಡಿದ್ದೀವಿ, DDR4 ಬರುತ್ತೆ ಇದು. ಸೊ ಇದ್ರ ಜೊತೆಗೆ MSI ಒಂದು ಗೇಮಿಂಗ್ ಮಾನಿಟರ್ ಇದು 21.5 ಬರುತ್ತೆ, 22 ಇಂಚಸ್ ಮಾನಿಟರ್ ಇದು. ಇದು ಸಹಿತ 1 ಇಯರ್ ವಾರಂಟಿ ಬರುತ್ತೆ ನಿಮಗೆ. ಆಮೇಲೆ ನೋಡ್ತಾ ಇದ್ರೆ ಒಂದು ಬೆಂಕಿ ಕ್ಯಾಬಿನೆಟ್ ಆಯ್ತಾ, ವೈಟ್ ಕಲರ್ನಲ್ಲಿ. ಟೋಟಲ್ ನಿಮಗೆ 4 RGB fan ಬರುತ್ತೆ. ಸೊ ಕಂಟ್ರೋಲೇಬಲ್ RGB fans ಇದು ಸೂಪರ್ ಆಗಿದೆ. ಆಮೇಲೆ ವೈಟ್ ಕಲರ್ ನಿಮ್ಮ ಡೆಸ್ಕ್ಗೆ ಸಖತ್ತಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದ್ರ ಜೊತೆ ಕಾಂಬೋ ಆಗಿ ಡೆಲ್ ಒಂದು ಕೀಬೋರ್ಡ್ ಮೌಸ್ ಸಹಿತ ಬರುತ್ತೆ. ಕಂಪ್ಲೀಟ್ ಸೆಟ್ಗೆ ಒಂದು 45,000 ರುಪೀಸ್ವರೆಗೂ ಆಗುತ್ತೆ. ಸೊ ಹಾಗಾದರೆ ಏನೆಲ್ಲ ವರ್ಕ್ ಮಾಡ್ಬೋದು ಈ ಸಿಸ್ಟಮಲ್ಲಿ ನೀವು ಅಂತ ನೋಡೋದಾದರೆ, ನೀವೇನಾದರೂ ಯೂಟ್ಯೂಬ್ ವಿಡಿಯೋ ಎಡಿಟಿಂಗ್ಗೆ ಒಂದು ಬೆಸ್ಟ್ PC build ನೋಡ್ತಾ ಇದ್ದೀರಾ ಅಂತಂದರೆ, ಆಮೇಲೆ ಸಿವಿಲ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಆಟೋ ಕ್ಯಾಡ್ ಮತ್ತು ಸಾಲಿಡ್ ಎಡ್ಜ್ ವರ್ಕಿಗೆ ನೋಡ್ತಾ ಇದ್ದೀರಾ ಅಂತಂದರೆ ಬಜೆಟ್ನಲ್ಲಿ, ಆಮೇಲೆ ಗ್ರಾಫಿಕ್ ಡಿಸೈನಿಂಗಿಗೆ, ಫೋಟೋ ಡಿಸೈನಿಂಗಿಗೆ, ಆಮೇಲೆ ಆಫೀಸ್ ವರ್ಕ್ಗಳಿಗೆ, ಆಲ್ಮೋಸ್ಟ್ ಎಲ್ಲ ವರ್ಕ್ಗಳಿಗೆ ಒಂದು ಸೂಪರ್ ಆಗಿರ್ತಕ್ಕಂಥ PC build ಇದಾಗಿರುವಂಥದ್ದು. ಸೊ ಇದನ್ನು ಯಾವ ರೀತಿ ಪರ್ಚೇಸ್ ಮಾಡ್ಬೋದು ಅಂತ ನೀವು ಕೇಳ್ಬೋದು. ಸೊ ನಮ್ಮ Website ಇದೆ mypcmaker.com ಅಂತ. ಸೊ ಅಲ್ಲಿ ನೀವು ವಿಸಿಟ್ ಮಾಡುವ ಮೂಲಕ ಈ ಒಂದು PCನ ಆರಾಮಾಗಿ ನೀವು ಆರ್ಡರ್ ಮಾಡ್ಬೋದು. ಸೊ ಅಲ್ಲಿ ನಿಮಗೆ ಪೇಮೆಂಟ್ ಆಪ್ಷನ್ಸ್ ತುಂಬ ಇರುತ್ತೆ, ಆಯಿತಾ? ಇನ್ ಕೇಸ್ ನೀವು debit card through, credit card through ತಗೋತೀರಾ ಅಂದ್ರೂ ಸಹಿತ ಬೆಸ್ಟ್ ಆಪ್ಷನ್ ಇದೆ. ಇಲ್ಲಾಂದರೆ ನೇರವಾಗಿ ನಮ್ಮ ಆಫೀಸ್ಗೆ ನೀವು ವಿಸಿಟ್ ಮಾಡಿ ತಗೋತೀರಾ ಅಂತಂದರೆ Davanagere ಯಲ್ಲಿ ನಮ್ಮ ಸ್ಟೋರ್ ಇದೆ, Duthi Infotech ಅಂತ. ಸೊ ನೇರವಾಗಿ ನೀವು ವಿಸಿಟ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ ಸಹಿತ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ನೇರವಾಗಿ ನೀವು ನಮಗೆ ಕಾಲ್ ಮಾಡುವ ಮೂಲಕ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಸ್ಗಳಾದ 9901760108 ಅಥವಾ 97419 23089 ಈ ನಂಬರ್ಗಳಿಗೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಸದ್ಯಕ್ಕೆ ನಮ್ಮಲ್ಲಿ COD option ಇಲ್ಲ, ಆಯಿತಾ? ಇವಾಗ ತಾನೇ ಸ್ಟಾರ್ಟ್ ಮಾಡಿರೋದಕ್ಕೆ. ಸೊ ನೀವು ಮೊದಲೇ ಪೇಮೆಂಟ್ ಮಾಡಿದ್ರಿ ಅಂತಂದರೆ ನಾವು ನಿಮಗೆ ಡೆಲಿವರಿನ ಕೊಡ್ತೀವಿ. ಸೊ ಹೋಮ್ ಡೆಲಿವರಿ ಆಪ್ಷನ್ ಸಹಿತ ಅವೈಲೇಬಲ್ ಇದೆ. ಅಮೆಜಾನ್, ಫ್ಲಿಪ್ಕಾರ್ಟ್ ಮತ್ತು ಡೆಲಿವರಿ ಮೂಲಕ ನಿಮಗೆ ಸರ್ವಿಸ್ ಸಿಗುತ್ತೆ. ಇಲ್ಲ ಅಂದರೆ ನಿಮಗೆ ಸೇಮ್ ಡೇ ಅಥವಾ ನೆಕ್ಸ್ಟ್ ಡೇ ಡೆಲಿವರಿ ಬೇಕು ಅಂತಂದರೆ KSRTC cargo ಮೂಲಕ ಸಹಿತ ನಾವು ಕಳಿಸ್ಕೊಡ್ತೀವಿ. ಆಮೇಲೆ ಕಂಪ್ಲೀಟ್ ಒಂದು ಸಿಸ್ಟಮ್ ಬಿಲ್ಡ್ ನಿಮಗೆ 1 ವರ್ಷಗಳ ಕಾಲ ರಿಪ್ಲೇಸ್ಮೆಂಟ್ ವಾರಂಟಿ ಇರುತ್ತೆ. ಇನ್ ಕೇಸ್ ಏನಾದರೂ ಪಾರ್ಟ್ಸ್ ಏನಾದರೂ ಇಶ್ಯೂ ಆಯಿತು ಅಂದರೆ ನಾವು ಒಂದು ಪಾರ್ಟ್ಸ್ನ ರಿಪ್ಲೇಸ್ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀವಿ. ಒಂದು ಸೈಡ್ ನೀವು ನಮಗೆ ಕಳಿಸ್ಕೊಡಬೇಕು, ಇನ್ನೊಂದ್ಸಲ ಸರಿ ಮಾಡಿಬಿಟ್ಟು ನಾವು ಒಂದು ಸೈಡ್ ಕಳಿಸ್ಕೊಡ್ತೀವಿ. ಒಂದು ವರ್ಷ ಯಾವುದೇ ರೀತಿ ಇಶ್ಯೂ ಇಲ್ಲದೆ ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಸೊ ಇನ್ ಕೇಸ್ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಯಾರು ಹೊಸ ಸಿಸ್ಟಮ್ ನೋಡ್ತಾ ಇದ್ದಾರೆ ಅಂತಂದರೆ, ಸಿಸ್ಟಮ್ ಖರೀದಿ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅಂತಂದರೆ, ಮಿಸ್ ಮಾಡದೆ ಅವ್ರಿಗೂ ಸಹಿತ ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.